ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಇಂದು Yashwant Academy of Cultural Film Science and Research Institute ವತಿಯಿಂದ ಇನಮಿಂಚೇನಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಪರಿಕರಗಳ ವಿತರಣೆ ಹಾಗೂ ಇದೇ ಶಾಲೆಯ ಪೋಷಕರಿಗೆ ಮತ್ತು ವಯೋವೃದ್ಧರಿಗೆ ಬೆಡ್ಶೀಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಉಮೇಶ್ ರವರು ಮಕ್ಕಳು ಒಳ್ಳೆಯ ವಿದ್ಯಾವಂತರು ಆಗಬೇಕು ಹಾಗೂ ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸಬೇಕು, ಉತ್ತಮ ಪ್ರಜೆಗಳಾಗಿ ಬಾಳಬೇಕು, ನಾವು ಯಾರಿಗೇ ಆಗಲಿ ತೊಂದರೆ ಉಂಟು ಮಾಡಬಾರದು ಎಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯಲ್ಲಿ ಓದಿ ಪ್ರತಿಭಾವಂತರು ಆಗಬೇಕು, ನಾವು ಗುರುಗಳಿಗೆ ತಂದೆ ತಾಯಿಗೆ ಗೌರವಿಸಬೇಕು ಎಂದು ವಿದ್ಯಾರ್ಥಿಗಳಲ್ಲಿ ಹಿತನುಡಿಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುರಳಿ ರಾಜ್ಯ ಕಾರ್ಯಾಧ್ಯಕ್ಷರು, ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಮುಖಂಡರು ತಿಪ್ಪೇನಹಳ್ಳಿ ನಾರಾಯಣಸ್ವಾಮಿ, ಕರ್ನಾಟಕ ರಕ್ಷಣಾ ಸಮಿತಿ ಉಪನ್ಯಾಸಕರು ಹಾಗೂ ವರ್ಣಸೇವಾ ಅಧ್ಯಕ್ಷರು ಉಮೇಶ್ ರವರು, ಯಶವಂತ್ ಅಕಾಡೆಮಿ ಸಂಸ್ಥೆ ಅಧ್ಯಕ್ಷರು ಮಂಚನಬಲೆ ಡ್ಯಾನ್ಸ್ ಶ್ರೀನಿವಾಸ್, ವಕೀಲರು ನರಸಿಂಹಮೂರ್ತಿ, ಶ್ರೀರಾಂಪುರ ವೆಂಕಟೇಶಪ್ಪ, ಮುಖ್ಯ ಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇನಮಿಂಚೇನಹಳ್ಳಿ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಯಾರಬ್ಯಂ, Star news Kannada, Chelur.
So ನನಗೆ ಶ್ರೀನಿವಾಸ್ ಸರ್ ಅವರು ಬಹಳ ಆಪ್ತರು. ನಮ್ಮ ಅವರ ಸಂಬಂಧ ಬಹಳ ಹಳೇದು. ಅವರೊಂದು ಸ್ಕೂಲಲ್ಲಿ ಡ್ಯಾನ್ಸ್ ಮಾಸ್ಟರ್ ಆಗಿ ಮಾಡ್ತಾ ಇದ್ರು, ನಾನು ಒಂದು ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ನಾವಿಬ್ರು ಸೇರಿ ಸಮ್ಮರ್ ಕೋರ್ಸ್ಗಳೆಲ್ಲ ಮಾಡ್ತಾ ಇದ್ವಿ. ಸೊ ಆಗ್ಲಿಂದನೂ ಅವರು ಆಪ್ತರು. ನಾನು ಬೆಳಿಗ್ಗೆನೇ ಒಂದು ಕ್ವಶನ್ ಕೇಳಿದೆ, ಸರ್ ತುಂಬ ಜನ ಸೇವಾ ಕಾರ್ಯಕ್ರಮಗಳನ್ನ ಶುರು ಮಾಡ್ತಾರೆ, ಶುರು ಮಾಡಿದ್ದಾದ್ಮೇಲೆ ಕಂಟಿನ್ಯೂ ಮಾಡೋದಕ್ಕಾಗೋದಿಲ್ಲ, ಇಲ್ಲ ಗ್ಯಾಪ್ ಆದರೂ ಕೊಡ್ತಾರೆ, ಹೀಗೆಲ್ಲನೂ ನಿಲ್ಲಿಸ್ಬಿಡ್ತಾರೆ, ಈ ಥರ ಎಲ್ಲ ಇರುತ್ತೆ. ಬಟ್ ಶ್ರೀನಿವಾಸ್ ಸರ್ನ ನಾನು ಹದಿನೈದು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಸೇವಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ನಮ್ಮ ಕ್ಯಾಲೆಂಡರ್ ಅಂತ ಏನಿರುತ್ತೆ, ಆ ಕ್ಯಾಲೆಂಡ್ರಲ್ಲಿ ವರ್ಷದಲ್ಲಿ ಎಷ್ಟು ದಿನಗಳಿರುತ್ತೋ ಕೆಲವೊಂದು ದಿನಗಳು ಅವ್ರ ಸೇವಾ ಕಾರ್ಯಕ್ರಮಕ್ಕೆ ಎತ್ತಿಡಲೇಬೇಕು. ಸೊ ಅಷ್ಟು ಚೆನ್ನಾಗಿ ಅವ್ರ ಸೇವಾ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸೊ ಬಹಳ ಖುಷಿ ಆಯಿತು. ಮೊದಲಿಗೆ ಈ ಶಾಲೆಯ ಸಿಬ್ಬಂದಿ ವರ್ಗಕ್ಕೆ ಹಾಗೂ ಎಚ್ ಎಂ ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸರ್, ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, ಬಹಳ ಖುಷಿ ಆಯಿತು, ಆತ್ಮ ಸಂತೃಪ್ತಿ ಇದೆ ಸರ್ ಈ ಕಾರ್ಯಕ್ರಮಕ್ಕೆ. ಸೊ ಎಲ್ರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಪುಟಾಣಿ ಮಕ್ಕಳ ನೋಡ್ರು, ಇವತ್ತಿನ ಕಾಲಕ್ಕೆ ವಿದ್ಯೆ ಅನ್ನೋದು ಬಹಳ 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 ಮುಖ್ಯ. ನೀವು ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಹೋಗ್ಬೇಕು ಅಂತಂದ್ರೂ, ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು, ಎಷ್ಟೇ ದೊಡ್ಡ ಶ್ರೀ ವಿದ್ಯೆ ಅನ್ನೋದು ಒಂದಿತ್ತು ಅಂತಂದ್ರೆ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದಕ್ಕೆ ನಿಮ್ ಕಣ್ಣು ಮುಂದೆ ಬಹಳಷ್ಟು ಎಕ್ಸಾಂಪಲ್ಸ್ ಈಗಾಗ್ಲೇ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆನ ಓದಿ ಜೀವನ ಅಂದ್ರೆ ಏನು ಅಂತ ಅರ್ಥ ಆಗುತ್ತೆ. ಸರ್ಕಾರಿ ಶಾಲೆನಲ್ಲೇ ಓದಿರುವಂತಹ ಕುವೆಂಪುರವರ ಬಗ್ಗೆ ತಿಳ್ಕೊಳ್ಳಿ, ಸಾಹಿತ್ಯದ ಮಹತ್ವ ತಿಳ್ಕೊ ತಿಳ್ಕೊಳ್ಬಹುದು. ಅಬ್ದುಲ್ ಕಲಾಂ ರಂತಹ ದೇಶಕ್ಕೆ ಕೊಡುಗೆಯನ್ನು ನೀಡಿರುವಂತಹ ಮಹಾನ್ ಸಾಧಕರ ಬಗ್ಗೆ ಓದಿ ಜೀವನದ ಬೆಲೆ ಅನ್ನೋದು ಏನು ಅಂತ ಗೊತ್ತಾಗುತ್ತೆ. ಇದೇ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತಹ ಎಷ್ಟೋ ಮಕ್ಕಳು ಮುಂದಿನ ದಿನಗಳಲ್ಲಿ ಬಹಳಷ್ಟು ರಂಗಗಳಲ್ಲಿ ನಿಮ್ಮ ನಿಮ್ಮ ಏನಿಲ್ಲಿ ಓದ್ಕೊಂಡು ಹೋಗಿದ್ದೀರಾ, ಆ ನಿಮ್ಮ ಸಾಧನೆಗಳನ್ನು ನೋಡೋದಕ್ಕೆ ನಾವೆಲ್ಲ ಮುಂದಿನ ದಿನಗಳಲ್ಲಿ ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪೋಷಕರಿಗೂ, ಊರಿನ ಹಿರಿಯರಿಗೂ ಹಾಗೂ ಶಾಲೆಯವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಕೋರ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಕರೆದು ನನಗಿಷ್ಟು ಗೌರವವನ್ನು ಕೊಟ್ಟಂತಹ ಶ್ರೀನಿವಾಸ್ ಸರ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಶಾಲೆಯ ಪ್ರತಿಯೊಬ್ಬರಿಗೂ, ಪ್ರೀತಿಯ ಮಕ್ಕಳಾದ ನಿಮಗೆ ನನ್ನ ವೈಯಕ್ತಿಕ ಪರವಾಗಿ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.